ಈ ದಿನ ನಾವು ಈ ವಿಡಿಯೋದಲ್ಲಿ ಸೂರ್ಯ ನಮಸ್ಕಾರ ಮಾಡುವ ಕ್ರಮವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಮಸ್ಕಾರ ಸ್ಥಿತಿಯಲ್ಲಿ ನಿಂತು ಓಂ ಮಿತ್ರಾಯ ನಮಃ ಅಂತ ಮಂತ್ರ ಉಚ್ಚಾರಣೆ ಮಾಡುತ್ತಾ ಉಸಿರನ್ನು ಒಳಗಡೆ ತಗೊಂಡು ಎರಡು ಕೈಗಳನ್ನು ಮೇಲಕ್ಕೆತ್ತಿ ಹಿಂದಕ್ಕೆ ಒಯ್ಯಿರಿ. ದೃಷ್ಟಿ ಆಕಾಶದೆಡೆ ಇರಲಿ, ಹಿಂದಕ್ಕೆ ಬಾಗಿ. ಓಂ ರವಿಯೇ ನಮಃ. ಉಸಿರನ್ನು ಹೊರ ಹಾಕುತ್ತಾ ಮುಂದಕ್ಕೆ ಬಾಗಿ, ಕೈಗಳನ್ನು ಕಾಲುಗಳ ಒಳಗೆ ತಂದು ಅಂಗೈಗಳನ್ನು ನೆಲಕ್ಕೆ ಮುಟ್ಟಿಸಿ ತಲೆಯನ್ನು ಮಂಡಿಗಳಿಗೆ ಮುಟ್ಟಿಸುವ ಯತ್ನ ಮಾಡಿ. ಓಂ ಸೂರ್ಯಾಯ ನಮಃ. ಉಸಿರು ಒಳಗಡೆ ತಗೊಳ್ತಾ ಎಡಗಾಲನ್ನು ಹಿಂದಕ್ಕೆ ತಗೊಂಡು ಭುಜಂಗಾಸನ ಸ್ಥಿತಿಗೆ ಕೊಂಡೊಯ್ಯಿರಿ. ಸೊ ಎರಡು ಕೈಗಳ ನಡುವೆ ನಿಮ್ಮ ಬಲಗಾಲು ಇರಲಿ, ದೃಷ್ಟಿ ಆಕಾಶದತ್ತ ಇರಲಿ. ಓಂ ಭಾನುವೇ ನಮಃ. ಉಸಿರನ್ನು ಹೊರ ಹಾಕುತ್ತಾ ಎರಡು ಕೈ ಎದೆಗೆ ನೇರವಾಗಿ ಭೂಮಿಗೆ ಅಭಿಮುಖವಾಗಿ ನಿಲ್ಲಿ. ಓಂ ಖಗಾಯ ನಮಃ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಶಶಾಂಕಾಸನ ಸ್ಥಿತಿಯಲ್ಲಿ ಇರಿ. ಓಂ ಪೂಷ್ಣೇ ನಮಃ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ನಂತರ ಹೊರಗೆ ಹಾಕುತ್ತಾ ಕೈಗಳು, ಎರಡು ಕಾಲುಗಳು, ಎರಡು ಮಂಡಿಗಳು, ಎದೆ ಮತ್ತು ತಲೆ ಈ 8 ಅಂಗಾಂಗಗಳು ನೆಲವನ್ನು ಸ್ಪರ್ಶ ಮಾಡೋದ್ರಿಂದ ಇದು ಅಷ್ಟಾಂಗಾಸನವಾಗಿದೆ. ಹಾಗೆ ಓಂ ಹಿರಣ್ಯ ಗರ್ಭಾಯ ನಮಃ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಆಕಾಶದ ಕಡೆ ದೃಷ್ಟಿ ಇರಲಿ, ಸೊಂಟವು ನೆಲದ ಮೇಲಿರಲಿ, ಕೈಕಾಲು ನೇರವಾಗಿರಲಿ. ಓಂ ಮರೀಚಾಯ ನಮಃ. ಉಸಿರನ್ನು ಹೊರ ಹಾಕುತ್ತಾ ಸೊಂಟವನ್ನು ಮೇಲಕ್ಕೆತ್ತಿ ಕಾಲುಗಳನ್ನು ಸ್ವಲ್ಪ ಮುಂದಕ್ಕೆ ತೆಗೆದುಕೊಂಡು ಬಂದು ಮೊಣಕಾಲುಗಳನ್ನು ನೋಡಿ. ಓಂ ಆದಿತ್ಯಾಯ ನಮಃ. ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳುತ್ತಾ ಶಶಾಂಕಾಸನ ಸ್ಥಿತಿಗೆ ಬನ್ನಿ. ಉಸಿರನ್ನು ಹೊರ ಹಾಕುತ್ತಾ ಸೊಂಟವನ್ನು ಮೇಲಕ್ಕೆತ್ತಿ. ಓಂ ಸವಿತ್ರೇ ನಮಃ. ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳುತ್ತಾ ಎಡಗಾಲನ್ನು ಮುಂದಕ್ಕೆ ಕೊಂಡೊಯ್ಯಿರಿ. ಎಡಗಾಲು ಎರಡು ಕೈಗಳ ನಡುವೆ ಇರಲಿ ಮತ್ತು ಹಿಮ್ಮಡಿ ಭೂಮಿಯ ಮೇಲೆ ನೆಲೆಗೊಂಡಿರಲಿ, ದೃಷ್ಟಿ ಆಕಾಶದತ್ತ ಇರಲಿ. ಓಂ ಅರ್ಕಾಯ ನಮಃ. ಉಸಿರನ್ನು ಹೊರ ಹಾಕುತ್ತಾ ಎಡಗಾಲನ್ನು ಹಿಂದಕ್ಕೆ ತೆಗೆದು ಸೊಂಟವನ್ನು ಮೇಲಕ್ಕೆತ್ತಿ ಎರಡು ಪಾದಗಳ ಪಕ್ಕದಲ್ಲಿ ಎರಡು ಕೈಗಳನ್ನು ಇಡಿ. ಓಂ ಭಾಸ್ಕರಾಯ ನಮಃ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ ಹಿಂದಕ್ಕೆ ಒಯ್ಯಿರಿ, ದೃಷ್ಟಿ ಆಕಾಶದೆಡೆ ಇರಲಿ. ನಂತರ ನಮಸ್ಕಾರ ಸ್ಥಿತಿಗೆ ಬನ್ನಿ. ಇದು ಸೂರ್ಯ ನಮಸ್ಕಾರ ಮಾಡುವ ಕ್ರಮ. ಅದೇ ರೀತಿಯಾಗಿ ನೀವು ಇವಾಗ ಎಡಗಾಲು ಹಿಂದಕ್ಕೆ ತಗೊಂಡು ಮತ್ತೆ ಎಡಗಾಲನ್ನು ಮುಂದಕ್ಕೆ ತಗೊಂಡು ಈ ಥರ ಒಂದು ಕ್ರಮದಲ್ಲಿ ನೀವು ಸೂರ್ಯ ನಮಸ್ಕಾರ ಮಾಡಿದ್ದೀರ. ಇವಾಗ ಅದೇ ರೀತಿಯಾಗಿ ಬಲಗಾಲನ್ನು ಕೂಡ ಹಿಂದಕ್ಕೆ ತೊಗೊಂಡು ಹೋಗ್ಬೇಕಾಗುತ್ತೆ.
ಸೊ ಎರಡೂ ಕಾಲುಗಳು ಮಾಡೋದ್ರಿಂದ ನಮಗೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಬಲಗಾಲನ್ನು ಹಿಂದಕ್ಕೆ ತಗೊಂಡು ಸೇಮ್ ಅದೇ ಕ್ರಮದಲ್ಲಿ ನಾವು ಸೂರ್ಯ ನಮಸ್ಕಾರ ಮಾಡ್ತೀವಿ. ಈ ಥರ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಹಲವಾರು ಅನುಕೂಲಗಳಿವೆ. ಅವೇನಂತ ತಿಳಿದುಕೊಳ್ಳೋಣ. ಮೊದಲನೆಯ ಲಾಭ, ಸೂರ್ಯ ನಮಸ್ಕಾರ ಒಂದು ಪೂರ್ಣ ವ್ಯಾಯಾಮವಾಗಿದೆ. ಎರಡನೇ ಲಾಭ, ಹೊಟ್ಟೆ, ಕರಳು, ಅಮಾಶಯ, ಅಗ್ನಾಶಯ, ಹೃದಯ ಇವೆಲ್ಲ ಕೂಡ ಆರೋಗ್ಯಯುತವಾಗಿರುತ್ತೆ. ಮೂರನೇ ಲಾಭ, ಸಂಪೂರ್ಣ ಶರೀರದಲ್ಲಿ ರಕ್ತ ಪರಿಚಲನೆ ಸುಗಮವಾಗಿ ಆಗುತ್ತದೆ. ಇದರಿಂದ ರಕ್ತದ ಅಶುದ್ಧಿ ದೂರವಾಗಿ ಚರ್ಮ ರೋಗಗಳು ನಾಶವಾಗುತ್ತವೆ. ನಾಲ್ಕನೇ ಲಾಭ, ಕೈ, ಕಾಲು, ಭುಜಗಳು, ತೊಡೆಗಳು, ಬೆನ್ನು ಮೊದಲಾದ ಎಲ್ಲ ಅಂಗಾಂಗಗಳ ಮಾಂಸಗಳು ಪುಷ್ಟಿಯಾಗಿ ಸೌಂದರ್ಯ ಹೆಚ್ಚಾಗುತ್ತೆ. ನಾಲ್ಕನೇ ಲಾಭ, ಮಾನಸಿಕ ಶಾಂತಿ, ಬಲ, ಓಜಸ್ಸು, ತೇಜಸ್ಸುಗಳು ವೃದ್ಧಿಯಾಗುತ್ತದೆ. ಐದನೇ ಲಾಭ, ಸಕ್ಕರೆ ಕಾಯಿಲೆಯನ್ನು ನಿವಾರಿಸುತ್ತದೆ. ಆರನೇ ಲಾಭ, ನಾವು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ಶರೀರ ಸಂಪೂರ್ಣವಾಗಿ ಆರೋಗ್ಯದಿಂದ ಕೂಡಿರುತ್ತದೆ. ಸೊ ಇವು ಲಾಭಗಳು. ಎಲ್ಲರೂ ಕೂಡ ತಪ್ಪದೇ ಸೂರ್ಯ ನಮಸ್ಕಾರವನ್ನು ಮಾಡಿ ಆರೋಗ್ಯಯುತವಾಗಿರಿ. ಪ್ರತಿದಿನ ಬೆಳಗ್ಗೆ ಈ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನೀವು ಸಂಪೂರ್ಣವಾಗಿ ಆರೋಗ್ಯದಿಂದ ಕೂಡಿರುತ್ತೀರ. ಸೊ ತಪ್ಪದೇ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಇದನ್ನು ನೀವು ತಪ್ಪದೇ ಅನುಸರಿಸಿ ಅಭ್ಯಾಸ ಮಾಡಿ ಸೂರ್ಯ ನಮಸ್ಕಾರವನ್ನು ಆರೋಗ್ಯದಿಂದ ಕೂಡಿರಿ ಅಂತ ಭಾವಿಸ್ತಾ, ಸೊ ಇಷ್ಟೊತ್ತು ನೀವು ಪೇಷನ್ಸಿಂದ ಕೇಳಿದ್ದಕ್ಕೆ, ಇದನ್ನು ನೋಡಿ ಇದರ ಲಾಭ ನೀವು ಪಡ್ಕೊಂಡಿದ್ದೀರಂತ ಭಾವಿಸ್ತಾ ಎಲ್ಲರಿಗೂ ವಂದಿಸುತ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. Thank you.